ಆತ್ಮೀಯರೇ, ಶಿಕಾರಿಪುರ ತಾಲೂಕು ಹುಲಿಗಿನಕಟ್ಟೆ ಗ್ರಾಮದಲ್ಲಿ ಕಳೆದ 25 ವರ್ಷಗಳಿಂದಲೂ ಕೂಡ ನಮಗೆ ರುದ್ರಭೂಮಿ ಇಲ್ಲ. ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತರು ಏನಾದ್ರೂ ತೀರ್ಕೊಂಡಿದ್ರೆ ಅವ್ರನ್ನ ಹೂಳ್ಲಿಕ್ಕೆ ಅಥವಾ ಅವರನ್ನ ಅಗ್ನಿಗೆ ಆಹುತಿ ಮಾಡಲಿಕ್ಕೆ ಇದುವರೆಗೂ ಕೂಡ ಒಂದು ಜಾಗವನ್ನ ನಮ್ಮ ದಂಡಾಧಿಕಾರಿಗಳಾಗ್ಲಿ, ತಾಲೂಕಿನ ಶಾಸಕರಾಗ್ಲಿ, ಜಿಲ್ಲೆಯ ಸಂಸದರಾಗ್ಲಿ ಮಾಡಿಲ್ಲ. ಆದ್ರೆ ಅವರು ಈ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಸಾಕಷ್ಟು ಜಮೀನುಗಳನ್ನು ಖರೀದಿ ಮಾಡಿದ್ದಾರೆ ಅವರ ಸ್ವಾರ್ಥಕ್ಕೋಸ್ಕರ. ಆದ್ರೆ ಇವತ್ತು ನಮ್ಮ ತಾಲೂಕಿನಲ್ಲಿ ಒಂದು ಗ್ರಾಮದಲ್ಲಿ ಸುಮಾರು 2,000ರಿಂದ 3,000 ಜನಸಂಖ್ಯೆ ಇರ್ತಕ್ಕಂಥ ಗ್ರಾಮಕ್ಕೆ ಒಂದು ರುದ್ರಭೂಮಿ ಇಲ್ಲ. ಈ ರುದ್ರಭೂಮಿಯನ್ನ ಕೂಡಲೇ ದಂಡಾಧಿಕಾರಿಗಳು ಸ್ಥಳವನ್ನ ಪರಿಶೀಲನೆ ಮಾಡಿ ಅದಕ್ಕೆ ನ್ಯಾಯವನ್ನ ದೊರಕಿಸಿಕೊಡ್ಲೇಬೇಕು ಅಂತೇಳಿ ನಾವು ಇವತ್ತು ಶವ ಸಂಸ್ಕಾರವನ್ನ ಈ ರಸ್ತೆ ನಡು ರಸ್ತೆಯಲ್ಲಿ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಇದೇ ರೀತಿ ಯಾವುದಾದ್ರೂ ಆದ್ರೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಬಂದು ನಾವು ಶವ ಸಂಸ್ಕಾರವನ್ನ ಮಾಡಲು ಸಿದ್ಧರಿದ್ದೇವೆ ಅಂತೇಳಿ ಹೇಳ್ಕೊಳ್ತಾ ಇದ್ದೀವಿ.
ಏ ಲಕ್ಡಿ ಲಾದು ಲಾದು ಬಡಬಡ ಲಾದು ಲಾದು.
ಏನಾರ ಮಾತಾಡ್ತೀರ ಅದ್ರ ಬಗ್ಗೆ?
ಇಲ್ಲ,
ಏನಾರ ಮಾತಾಡಿದ್ರೆ ಮಾತಾಡಿ.
ನಾವು ಶಿಕಾರಿಪುರ ತಾಲೂಕು ಹುಲ್ಲಿನಕಟ್ಟೆ ಗ್ರಾಮದ ಗ್ರಾಮಸ್ಥರು. ಇವತ್ತಿನ ದಿನ ನಾವು ಇಲ್ಲಿ ಸೇರ್ಕೊಂಡಿರೋ ವಿಚಾರ ಏನಪ್ಪಾ ಅಂದ್ರೆ, ನಮಗೆ 1992ರಲ್ಲಿ ಸ್ಮಶಾನ ಭೂಮಿ ಮಂಜೂರಾಗಿತ್ತು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ. ಆದ್ರೆ ಅದು ಅರಣ್ಯ ಇಲಾಖೆಯಲ್ಲಿ ಬರುತ್ತಂತೇಳಿ ಅರಣ್ಯ ಇಲಾಖೆಯವರು ಇದುವರೆಗೂ ಬಿಟ್ಕೊಡ್ತಾ ಇಲ್ಲ. ಅವ್ರು ಒತ್ತುವರಿ ಮಾಡಿ ಗಿಡ ನೆಟ್ಬಿಟ್ಟಿದ್ದಾರೆ. ನಾವು ಅದನ್ನ ಪ್ರತಿ ಸಾರಿ ಈಗ ಜಮೀನ್ ಇದ್ದವರು ಜಮೀನ್ ಇದ್ದತ್ರ ಹೋಗಿ ಅದನ್ನ ಸುಡ್ತಾರೆ. ಜಮೀನ್ ಇಲ್ದಾರೆ ಅನಾಥರು ಪಾಪ ಎಲ್ಲಿಗೆ ಹೋಗ್ಬೇಕು? ಅವ್ರಿಗೆ ಯಾವುದೇ ಜಾಗ ಇಲ್ಲ. ಹಂಗಾಗಿ ಇವತ್ತಿನ ದಿವಸ ಒಬ್ಬ ಅನಾಥರು ಸತ್ತಾಗ ಅವ್ರಿಗೆ ಜಾಗ ಮಾಡ್ಕೊಡ್ಬೇಕಂತ ಇಡೀ ಊರು ಸೇರ್ಕೊಂಡು ಅಲ್ಲಿಗೆ ಅರಣ್ಯಕ್ಕೆ ಹೋಗಿದ್ವಿ. ಆದ್ರೆ ನಮ್ಮ ಹಿಂದೂ ಸ್ಮಶಾನ ಭೂಮಿನ ಅವ್ರು ಬಿಟ್ಕೊಡ್ಲಿಲ್ಲ ಅರಣ್ಯ ಇಲಾಖೆಯವರು. ಹಾಗಾಗಿ ಆ ಪ್ರತಿಭಟನೆನ ನಾವೀಗ ರಸ್ತೆಗೆ ತಂದು ನಿಲ್ಸಿದೀವಿ. ಇದು ಪ್ರಥಮ ಬಾರಿ ಅಲ್ಲ, ಇದ್ರ ಹಿಂದೆ 3-4 ಬಾರಿ ಕೂಡ ನಾವು ಎಚ್ಚರಿಸಿದೀವಿ, ತಹಸೀಲ್ದಾರಿಗೆ ಹೇಳಿದೀವಿ, DCಗೂ ಇದರ ಮನವಿ ತಿಳಿಸಿದೀವಿ, AC ಅವರಿಗೂ ಹೇಳಿದೀವಿ. ಆದ್ರೂ ಕೂಡ ಯಾರು ಕಿವಿ ಮೇಲೆ ಹಾಕೊಂಡಿಲ್ಲ. ಇವರೆಲ್ಲ ಚಪ್ಪರು, ಇವರಿಗೆ ಕಿವಿ ಕೇಳಲ್ಲ. ಆದ್ರಿಂದ ಇವತ್ತು ಸರಿಯಾಗಿ ಕಿವಿ ಕೇಳಲಿ ಅಂತೇಳಿ ರೋಡಿಗೆ ಬಂದಿದ್ದೀವಿ. ಮುಂದಿನ ಬಾರಿ ಸ್ಮಶಾನ ಜಾಗ ಬಿಟ್ಕೊಡ್ಲಿಲ್ಲ ಅಂದ್ರೆ ರೋಡಲ್ಲೇ ದಫನ್ ಮಾಡೋದು ನಾವು.
ಅದಂತೂ ಸತ್ಯ.
ನಮಗೆ ಸತ್ತರಿ ಇನ್ಮೇಲೆ ದಫನ್ ಮಾಡೋದು ಇಲ್ಲೇ, ಅದನ್ನ ನಿರ್ಧಾರಕ್ಕೆ ಬಂದಿದೀವಿ ನಾವು.
ಇಲ್ಲ ಇಲ್ಲ, ರೋಡ್ನಾಗ ಮೇನ್ ರೋಡ್ನಾಗ ಮಾಡ್ತಾವಲ್ಲ, ಮೇನ್ ರೋಡ್ನಾಗ ಮಾಡ್ತೀವಿ.
ಇಲ್ಲ ರೋಡಲ್ಲೇ
ಇಲ್ಲ ಅಲ್ಲ ದಂಡಾಧಿಕಾರಿ ತಾಲೂಕ್ ಆಫೀಸ್ ಎದುರುಗಡೆ ಮಾಡ್ತೇವೆ.
ಆ ಬಗೆಹರಿಸ್ಕೊಂತ ಕೊಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ ಎಲ್ಲರೂ.
ಹಾ,
ಈಗ ಅರಣ್ಯ ಇಲಾಖೆಯವರು ಒಪ್ಕೊಂಡಿದ್ದಾರೆ, ಆಮೇಲೆ ಪೊಲೀಸ್ ಇಲಾಖೆಯವರು ಇದರಲ್ಲಿ ಸೇರ್ಕೊಂಡಿದ್ದಾರೆ ಮತ್ತು ತಹಸೀಲ್ದಾರ್ ಕಂದಾಯ ಇಲಾಖೆಯವರು ಸೇರ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ.
ಮೂವರು ಸೇರ್ಕೊಂಡ್ರೆ ಮತ್ ನೆಕ್ಸ್ಟ್ ಕೊಡ್ಲಿಲ್ಲ ಅಂದ್ರೆ ತಾಲೂಕ್ ಆಫೀಸ್ ಎದುರುಗಡೆ ಸುಡೋದು.
ಮೂರು ಜನ ಸೇರ್ಕೊಂಡು ನಮಗೆ ಅಳತೆ ಮಾಡ್ಕೊಟ್ರೆ ನಾವು ಬದುಕ ಇಲ್ಲ, ನಮಗೆ ಕೊಟ್ಟಿರಲ್ಲ 5 ಎಕರೆ ಹಿಂದೂ ಸ್ಮಶಾನ, ಅದನ್ನ ತೆಗೆದು ಬಿಡ್ರಿ, ಅರಣ್ಯ ಮಾಡ್ಕೊಳ್ರಿ, ನಾವು ಅವ್ರ ಹತ್ರ ಹೋಗಲ್ಲ. ನಮ್ಮ ಕೊಟ್ಟು ಪಾಣೆ ಮುಟೇಷನ್ನು ಅದರ ಎಲ್ಲ ನಕ್ಷೆ ಎಲ್ಲ ಇದ್ದ ಜಾಗದಲ್ಲಿ ನಮಗೆ ಬಿಟ್ಕೊಡ್ತಾ ಇಲ್ಲ. ಇದು ಯಾವ ನ್ಯಾಯ? ಅರಣ್ಯ ನ್ಯಾಯ ಅಂತಾರಲ್ಲ ಇದೆ. ನಮ್ಮನ್ನೆಲ್ಲ ಅರಣ್ಯಕ್ಕೆ ಇಡ್ತಾ ಇರೋದು ಇವೆಲ್ಲ. ಹಾಗಾಗಿ ಇದು ಸಮಸ್ಯೆ ಆಗಿದೆ, ಬಗೆಹರಿಸ್ಕೊಡ್ಬೇಕು.
ಈಗ ಏನ್ ಹೇಳಿದ್ರಿ? ಈಗ ತಹಸೀಲ್ದಾರ್ ಏನ್ ಹೇಳಿದ್ರು? ತಹಸೀಲ್ದಾರ್ ಏನ್ ಹೇಳಿದ್ರು ಈಗ?
ತಹಸೀಲ್ದಾರ್ ಒಪ್ಕೊಂಡಿದ್ದಾರೆ. ಈಗ 21ನೇ ತಾರೀಕೊಳಗೆ ನಾವು ಅದನ್ನ ಜಂಟಿ ಸರ್ವೆ ಮಾಡಿಸಿ ನಿಮ್ದು ಬಂದ್ರೆ ನಿಮಗೆ ಬಿಟ್ಕೊಡ್ತೀವಿ, ಅಕಸ್ಮಾತ್ ನಿಮ್ ಬರ್ಲಿಲ್ಲ ಅಂದ್ರೆ ನೀವು ವಾಪಸ್ ಬಂದ್ಬಿಡ್ಬೇಕು ಅಂತ ಹೇಳಿದ್ದಾರೆ. ಆತ ಒಪ್ಕೊಂತೀವಿ.
ಅರಣ್ಯ ಇಲಾಖೆ ಏನ್ ಹೇಳಿದ್ರು?
ಅರಣ್ಯ ಇಲಾಖೆಯವರು ಒಪ್ಕೊಂಡಿದ್ದಾರೆ, ತಹಸೀಲ್ದಾರ್ ಒಪ್ಕೊಂಡಿದ್ದಾರೆ. 21ನೇ ತಾರೀಕು ನಂತರ ತಕ್ಷಣದಲ್ಲಿ ಬೇಗ, ಅಷ್ಟರಲ್ಲಿ ಮತ್ತೊಂದು ಯಾವ್ದು ಅನಾಥ ಹೆಣ ಆದ್ರೆ ಮತ್ತು ಇದೇ ಪ್ರತಿಭಟನೆ ಆಗ್ಬಾರ್ದು. ಆದಷ್ಟು ಬೇಗ. ಇದ್ರ ಹಿಂದೆ ಇದನ್ನೇ ಹೇಳಿದ್ರು.
ಹಾ,
ಇದು ಪ್ರಥಮ ಬಾರಿ ಅಲ್ಲ ಅವ್ರದ್ದು, ಅವ್ರು ಹೇಳ್ತಾನೆ ಇದ್ದಾರೆ. ಹಿಂದಿನ ಬಾರಿನೂ ಇದನ್ನೇ ಹೇಳಿದ್ರು, ಏನೂ ಮಾಡ್ಲಿಲ್ಲ.
ಏನ್ ನಾಲ್ಕು ಯಾಕೆ ಒಂದ್ 20 ಬಾರಿ ಆತ ಅವ್ರದ್ದು, ಬರೀ ಇದೇ ಕೆಲಸನೇ. ಸ್ರವ ಆದಾಗೂ ಇದೇ ಕೆಲಸನೇ ಹೇಳ್ತಾ ಇರೋದು ಅವ್ರು.
ಜಂಟಿ ಸರ್ವೆ ಎಲ್ಲ ಯಾವಾಗ ಯಾರು ಅನಾಥರು ಸಾಯ್ತಾರೋ ಅವಾಗ ಇದೇ ಸಮಸ್ಯೆ ಇದೆ.
ನಿಮ್ಮ ಹೆಸರು ಅಣ್ಣ? ನಿಮ್ಮ ಹೆಸರು?
ನಾವು 30-40 ಹೆಣಗಳನ್ನು ಅಲ್ಲೇ ಹೂಗ್ತಾ ಇರೋದು.
ಇಲ್ಲ ಇಲ್ಲ, ಅದೇ ಜಾಗದಲ್ಲೇ ಊತಾಕ್ತಾರ ಸರ್, ಅದೇ ಜಾಗದಲ್ಲೇ ಊತಾಕ್ತಾ ಇರೋದು.
ನಾವು 30-40 ವರ್ಷದಿಂದನೂ ಅದೇ ಜಾಗದಲ್ಲೇ ಹೂಳ್ತಾ ಇರೋದು. ನಮ್ಮ ಅರಣ್ಯ ಭೂಮಿನ, ನಮ್ಮ ಹಿಂದೂ ಭೂಮಿನ ಅವ್ರ ಅರಣ್ಯ ಇಲಾಖೆ ಒತ್ತುವರಿ ಮಾಡಿದ್ದಾರೆ.
ಈಗ ಬಿಟ್ಟು ಕೊಡ್ತಾ ಇಲ್ಲ.
ನಿಜ ಹೇಳ್ಬೇಕಂದ್ರೆ ನಾವು ಅವ್ರ ಮೇಲೆ ಬೆಳೆ ಪರಿಹಾರಕ್ಕೆ ಹಾಕೋಬೇಕು ನಾವು ಗ್ರಾಮ ಪಂಚಾಯತಿಯಿಂದ. ಆದ್ರೆ ಗ್ರಾಮ ಪಂಚಾಯತಿ ಅದನ್ನ ಕೇಳಕ್ ರೆಡಿ ಇಲ್ಲ, ಅದಕ್ಕೊಂದು ಬೌಂಡ್ರಿ ಫಿಕ್ಸ್ ಮಾಡ್ಬೇಕು ಅನ್ನಕ್ ರೆಡಿ ಇಲ್ಲ. ಎಲ್ಲ ಸತ್ತಮುಖಗಳು ಇಲ್ಲ ಅಲ್ಲೇ ಇರೋದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಈಗ ಒಬ್ಬ ಗಿರೀಶ್ ಕುಮಾರ್ ಅಂತೇಳಿ
ನಿಮ್ಮ ಹೆಸರು
ಸರ್. ಬರ್ರಿ ಎತ್ತಿದ್ರಣ್ಣ ಅಂದ್ರೆ.
ತಹಶೀಲ್ದಾರ್ ಹತ್ರ ಹೋಗೋಣ ಬರ್ರಿ.
ಕೇಳ್ರಲ್ಲ, ಕೇಳ ಮತ್ತೆ ಗೊತ್ತಾಯ್ತು, ಅದಕ್ಕೆ ಬಂದಿವಿ.
ಹ್ಮ್
ಸ್ವಲ್ಪ ದೊಡ್ಡದಾಗಿ ವಿಷಯ ಮಾಡ್ಬಂದ್ರೆ TV news channel ಎಲ್ಲ ಹಾಕಿದ್ದೀವಿ ಈಗ.
ಹಾ, ಬಂದ್ರ
ದೊಡ್ಡದು. ಇದು ಭಾಳ ಸಮಸ್ಯೆ ಇದು. 2023 ನಡ್ಕೊಂಡು ಸ್ಟ್ರೈಕ್ ಮಾಡ್ಕೊಂಬಿಟ್ಟು ಎಲ್ಲ ಮಾಡಿದ್ದೀವಿ. ಹಾಗಾಗಿ ತಹಸೀಲ್ದಾರ್ ಮೇಡಮ್ ಅಲ್ಲಿದ್ದಾರೆ.
ಕೇಳ್ರಿ ಏನ್ ಹೇಳ್ತಾರೆ ತಹಸೀಲ್ದಾರ್.
ಇದಕ್ಕೆ ಬಂದ್ವಲ್ಲ ಸರ್.
ಮೇಡಮ್ ನಮಸ್ಕಾರ. ಮೇಡಮ್, ಅದು ಏನು
ನಮಸ್ತೆ ಮೇಡಮ್ ಅವರೇ, ನಾವು ಇಳಿದೇ ಬಿಡ್ತೀನಿ. ತಾವುಗಳು ಇಲ್ಲಿ ಹುಲ್ಲಿನಕಟ್ಟೆ ಗ್ರಾಮದಲ್ಲಿ ಇವಾಗಲೇ ಶವ ಸಂಸ್ಕಾರವನ್ನ ರಸ್ತೆಯಲ್ಲೇ ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಅದಕ್ಕಿಂತ ಪೂರ್ವಭಾವಿಯಾಗಿ ನಮಗೆ ಸಂಪರ್ಕ ಮಾಡಿದಾಗ ನಾವು ತಾಲೂಕ್ ಕಚೇರಿ ಮುಂದೆನೆ ಶವ ಸಂಸ್ಕಾರ ಮಾಡಬೇಕು ಅನ್ನೋದನ್ನ ನಿರ್ಧಾರ ಅಂತ ತಿಳಿಸಿದ್ರು. ಬೇಡಪ್ಪ ತಡೀರಿ, ತಹಶೀಲ್ದಾರ್ಗೆ ಅವ್ರಿಗೆ ಗಮನಕ್ಕೆ ತರೋಣ, ಅವ್ರು ಏನ್ ಕ್ರಮ ತಗೊಳ್ತಾರೆ ಅಂತ ಹೇಳಿ ಅಂತಂದು ಕೇಳಿದ್ವಿ. ತಾವುಗಳು ಏನ್ ಕ್ರಮ ತಗೊಂಡಿದ್ದೀರಿ ಇದುವರೆಗೂ ಇಲ್ಲಿ ನಡೆದಂತ ಘಟನೆ ಬಗ್ಗೆ?
ಈಗ ಅಂತ್ಯ ಸಂಸ್ಕಾರ ಮಾಡೋ ಜಾಗದ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಅರಣ್ಯ ಭೂಮಿನೂ ಐತೆ, 465 ಎಕರೆ ಒಟ್ಟು ಹುಲ್ಲಿನಕಟ್ಟೆ ಸರ್ವೆ ನಂಬರ್ 6 ಎಕರೆ. ಅದರಲ್ಲಿ 402 ಎಕರೆ ಅರಣ್ಯ ಭೂಮಿ ಇದೆ. ಅದ್ರ ಮಧ್ಯೆ 5 ಎಕರೆ ಸ್ಮಶಾನ ಭೂಮಿ ಅಂತ 91, 92ರಲ್ಲೇ ಆಗಿದೆ. ಬಟ್ ಆ ಜಾಗ ಯಾವುದು ಅಂತ ಹೇಳಿ ಹಿಂದೆ ಸರ್ವೆ ಮಾಡ್ಲಿಕ್ಕೆ ಹೋದಾಗ ಗ್ರಾಮಸ್ಥರು ತಕರಾರು ಮಾಡಿ ಅದು ಅಳತೆ ಆಗಿಲ್ಲ. ಫಾರೆಸ್ಟ್ ಅವರು ಮತ್ತೆ ಗ್ರಾಮಸ್ಥರು ಇಬ್ಬರ ಮಧ್ಯೆ ತಕರಾರು ಆಗಿರೋದ್ರಿಂದ ಅಳತೆ ಆಗಿಲ್ಲ ಅಂತ ಹೇಳಿ ಹಿಂದೆ.
ಹೌದು, ನಿಮ್ಮ ತಾಲೂಕು ಕಚೇರಿಯಿಂದ ಇವರಿಗೆ ಅನುದಾನ ಆಗಿದೆ. ಅದು ಎಲ್ಲ ಅವರಿಗೆ ಭೂಮಿಯನ್ನ ರುದ್ರಭೂಮಿಯನ್ನಾಗಿ ಪರಿವರ್ತನೆ ಮಾಡ್ಲಿಕ್ಕೆ ತಾವುಗಳೆಲ್ಲ ಅವಕಾಶಗಳನ್ನು ಕೊಟ್ಟಿದ್ದೀರಾ. ಇಲ್ಲಿ ಅಳತೆ ಮಾಡ್ಲಿಕ್ಕೆ ತೊಡಕುಗಳನ್ನು ಉಪಯೋಗಿಸಿದ್ದಾರೆ.
ಅನುದಾನ ಯಾರು ಕೊಟ್ಟಿಲ್ವಲ್ಲ, ಮಂಜೂರಾತಿ ಆಗಿ 91, 92,
ಅಲ್ಲಲ್ಲ, ಇದು ಮಂಜೂರಾತಿ ಆಗಿದೆ. 92,
ಈಗ ಆಗಿದೆ ಅಣ್ಣ ಅದು.
91.
93ರಲ್ಲಿ ಮಂಜೂರಾತಿ ಆಗಿದೆ.
ಹೌದು.
ಆ ಮಂಜೂರಾತಿ ಆಗಿದ್ದನ್ನ ತಾವುಗಳು ಇದುವರೆಗೂ ಬಂದು ಸ್ಥಳವನ್ನ ಪರಿಶೀಲನೆ ಮಾಡಿಲ್ಲ
ಯಾವುದು
ತಾಲೂಕು ಕಚೇರಿಯಿಂದ.
ಕಚೇರಿಯಿಂದ ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ.
ಮತ್ತೆ ಏನಕ್ಕೆ ರಸ್ತೆಯಲ್ಲೇ ಅವರು ಶವ ಸಂಸ್ಕಾರವನ್ನು ಮಾಡ್ಬೇಕಾಗಿತ್ತು
ಅವರಲ್ಲಿ 465 ಎಕರೆ ಇದೆಯಲ್ಲ, ಅದರಲ್ಲಿ ಯಾವ ಯಾವ ಜಾಗ ಅಂತ ಅವ್ರಿಗೆ ಕನ್ಫ್ಯೂಷನ್ ಇರೋದು, ನಮ್ಗಲ್ಲ. ಅವ್ರು
ಅಣ್ಣ ಈಗ
ಯಾರಿಗೆ?
ಇಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು ಅಂತ.
ಅಲ್ಲ, ತಾವುಗಳು ತೋರ್ಸ್ಕೊಟ್ರೆ ತಾನೇ ಅವರಿಗೆ ಗೊತ್ತಾಗೋದು ಯಾವ ಜಾಗದಲ್ಲಿ ನಾವು ಶವ ಸಂಸ್ಕಾರ ಮಾಡ್ಬೇಕು ಮಾಡಬಾರ್ದು ಅಂತೇಳಿ ಅದು ಗೊತ್ತಾಗೋದು.
ಅದೇ ಹೇಳಿದ್ನಲ್ಲ, ಅಳತೆಗೆ ಬಂದಾಗ ಅರಣ್ಯ ಇಲಾಖೆಯವ್ರಿಗೂ ಮತ್ತೆ ಸಾರ್ವಜನಿಕರು ಇಬ್ಬರು ತಕರಾರು ಇರೋದ್ರಿಂದ ಅದನ್ನ ಅಳತೆ ಮಾಡಿಲ್ಲ.
ಬೌಂಡ್ರಿ ಇಲ್ಲಣ್ಣ. ಈಗ ಅಣ್ಣನ ಹೆಂಗ್ ಗೊತ್ತಾ, ತೋರ್ಸ್ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಇವಾಗ ಇವಾಗ
ನೀವು ಅದನ್ನ ಮಾಡ್ಬೇಕಾಗಿತ್ತಲ್ವಾ?
ಈಗ
ಅಷ್ಟೇ ವರ್ಷ ಮಾಡಿದ್ದಾರೆ,
ನಿಮ್ಮ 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 ಕಚೇರಿಯಿಂದ ನೀವು ತಾವುಗಳು ಅದನ್ನ
ನಾನು ಅದಕ್ಕೆ ಹೇಳಿರೋದು.
10-20 ಮಾಡಿದ್ದಾರೆ ಅಷ್ಟೇ.
ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿ ತಾವುಗಳು ಅದ್ರ ಬಗ್ಗೆ ಸೂಕ್ತ
ಇಷ್ಟು ವರ್ಷ ಯಾರು ಮಾತಾಡಿಲ್ಲ.
ಹೌದು, ಮಾಡೋಣ ಮಾಡೋಣ.
ಕ್ರಮವನ್ನು ತಗೋಬೇಕಾಗಿತ್ತಲ್ವಾ? ಇದುವರೆಗೂ ಕಳೆದ 25 ವರ್ಷ ಆಗಿದೆ, ಈಗ 25-30 ವರ್ಷ ಆಗಿದೆ, 92, 93ರಲ್ಲಿ ಆಗಿದೆ ಅಂತಂದ್ರೆ
ಆದ್ರೆ ಈ ಸಮಯದಲ್ಲಿ ಕಳೆದ ಅದ್ರ ಬಗ್ಗೆ ಗ್ರಾಮಸ್ಥರು ತಗೋಬೇಕಿತ್ತು, ಗಮನ ತಗೋಬೇಕಿತ್ತು. ಆದ್ರೆ
ಇನ್ನು ಎಷ್ಟು ದಿನಗಳೊಳಗಾಗಿ ತಾವುಗಳು ಈ ರುದ್ರಭೂಮಿಯನ್ನ ಅವರ ಹಸ್ತಾಂತರಕ್ಕೆ, ಗ್ರಾಮಸ್ಥರ ಹಸ್ತಾಂತರಕ್ಕೆ ಕೊಡ್ತಾ ಇದಾರ ತಾವುಗಳು?
ನಾ ಅಳತೆ ಮಾಡಿ ನೋಡಿ
ಅಲ್ಲ, ಇನ್ನು ಎಷ್ಟು ದಿನ ಬೇಕಾಗ್ಬೋದು ನಿಮಗೆ?
ಎಷ್ಟು ದಿನ ಬೇಕಾಗ್ಬೋದು ಅಂದ್ರೆ ಈಗಾಗ್ಲೇ ನಮ್ಮ
ನೋಡಿ ಮೇಡಮ್, ನಾವು ಇವಾಗ ನಿಮಗೆ ನೇರವಾಗಿ ಇಲ್ಲಿ ಪ್ರಶ್ನೆಯನ್ನು ಮಾಡಿ ಹೇಳ್ತಾ ಇದ್ದೇವೆ. ಇನ್ನ ಒಂದು ವಾರದೊಳಗಾಗಿ ತಾವುಗಳು, ಈಗ ಕಳೆದ ಬಾರಿ ಸಾಕಷ್ಟು ಜನ ತಹಶೀಲ್ದಾರ್ಗಳು ಬಂದು ಹೋಗಿದ್ದಾರೆ, ಎಲ್ಲರೂ ಇದೇ ಕಥೆಯನ್ನ ಮಾಡ್ಕೊಂತ ಹೋದ್ರೆ ಆಗೋದಿಲ್ಲ. ತಾವು ಇನ್ನ 7 ಅಥವಾ 8 ದಿನದೊಳಗಾಗಿ ಸ್ಥಳವನ್ನ ಕೂಡಲೇ ಪರಿಶೀಲನೆ ಮಾಡಬೇಕು. ಆ ಸ್ಥಳವನ್ನ ಯಾವ ರೀತಿ ಅವ್ರಿಗೆ ಮಂಜೂರಾತಿ ಮಾಡಬೇಕು, ಫಾರೆಸ್ಟ್ ಇಲಾಖೆ ಅವ್ರನ್ನ ನಿಮ್ಮ ಗಮನಕ್ಕೆ ತಗೊಂಡು ಅವರನ್ನು ಕೂಡ ಓಲೈಸ್ಕೊಂಡು, ಗ್ರಾಮಸ್ಥರನ್ನು ಕೂಡ ಓಲೈಸ್ಕೊಂಡು ನಿಮ್ಮ ಊರಿನ ಗ್ರಾಮದ ರುದ್ರಭೂಮಿಗೆ ತಾವುಗಳ ಅವಕಾಶ ಮಾಡಿಕೊಳ್ಳಿಕ್ಕೆ ಅವರಿಗೆ ಸಹಕಾರ ಕೊಟ್ಟು
ನಾನು ಅದಕ್ಕೆ ಒಂದು ಸಭೆ ಕರೆಯೋಣ ಅಂತ ಹೇಳಿದ್ದು. 21ರವರೆಗೂ ಬಂದೋಬಸ್ತ್ ಡ್ಯೂಟಿ ಇದೆ.
ಸಭೆ ಸಮಾರಂಭ ಮಂಜೂರಾತಿ ಆದಾಗೂ ಕೂಡ ನೀವು ಇನ್ನೂ ಸಭೆ ಕರಿತೀವಿ ಅಂತಂದ್ರೆ
ಸಭೆ ಅಂತ ಅಲ್ಲ, ಯಾವ್ದು ಸಭೆ? ಆ ಜಮೀನಿನ ಬಗ್ಗೆನೆ ಫಾರೆಸ್ಟ್ ಅಲ್ಲಿ ಬರುತ್ತೆ, ನಮ್ಮ ಕಂದಾಯದಲ್ಲಿ ಬರುತ್ತೆ ಅನ್ನೋದು ಡೌಟ್ ಇದೆ ಅಂತ ನಾನು ನಿಮ್ಗೆ ಹೇಳಿರೋದು.
ನಾಳೆ ಒಬ್ರು ಸತ್ರ ಮತ್ತೆ ಮತ್ತೆ ಅದೇ ಸಮಸ್ಯೆ.
ಆದ್ರೆ 21ಕ್ಕೆ ನಾವು ಮೀಟಿಂಗ್ ಮಾಡೋಣ ಅಂತ ಅದೇ ಸಮಯದಲ್ಲಿ ಅಳತೆ ಮಾಡಿಸ್ತೀವಿ ಅಂತ ಹೇಳಿದ್ವಲ್ಲ,
ಅಲ್ಲ ಮೇಡಮ್, ಇನ್ನು ಎಷ್ಟು ದಿವಸ ಅಷ್ಟರೊಳಗಾಗಿನೇ ಬೇರೆ ಏನಾದ್ರು ಸತ್ರೆ ನಾವು ತಾಲೂಕ್ ಕಚೇರಿ ಮುಂದೆ ಬಂದು ಶವ ಸಂಸ್ಕಾರ ಮಾಡ್ಬೋದಾ?
ಮತ್ತೆ
ಇಷ್ಟೊತ್ವರೆಗೂ ಅದೇ ವಿಚಾರ ಮಾತಾಡಿದೀವಿ. ನಾನು ಇವತ್ತಿನ ಮಾತ್ರ ಮಾತಾಡ್ತಿದ್ದೀನಿ, ನಾನು ಈಗಿನ ಸಿಚುವೇಶನ್ ಮಾತ್ರ ಮಾತಾಡ್ತಾ ಇದ್ದೀನಿ.
ಅಲ್ಲ, ಇವಾಗಿಂದ ಮಾತಾಡಿ. ಈಗ ಕಳೆದೋಗಿರೋ
ಇವತ್ತಿನ ಏನೋ ಸಮೇಶನ್
ಇವತ್ತಿನ ಏನೋ.
Past is past.
ಅಲ್ಲ, ಇವತ್ತಿಗೆ ಏನ್ ಕ್ರಮ ಮಾಡ್ಬೇಕು ಅದನ್ನ ಹೇಳಿದೀನಿ.
ಕಳೆದೋಗಿರ್ತಕ್ಕಂಥ ದಿನಗಳು ಬಿಟ್ಬಿಡಿ, ಕಳೆದೋಗಿರ್ತಕ್ಕಂಥ ದಿನಗಳನ್ನ ಬಿಟ್ಬಿಡಿ ಮೇಡಮ್.
ಒಂದ್ ನಿಮಿಷ, ಒಂದ್ ನಿಮಿಷ, ನಂಗೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ? ಇವತ್ತಿಗೆ ಏನು ಕ್ರಮ ಮಾಡ್ಬೇಕು ಅದ್ರ ಬಗ್ಗೆ ನಾನು ಹೇಳ್ತಿದ್ದೀನಿ. ನಾಳೆದು ನನಗೂ ಮೇಲಾಧಿಕಾರಿಗಳಿದ್ದಾರೆ, ಅವ್ರ ಗಮನಕ್ಕೂ ತಗೊಂಡ್ ಬಂದು ಅದು ಏನು ಒಳ್ಳೆ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಪರಿಹಾರ ಮಾಡ್ಬೋದು ಅದನ್ನ ಮಾಡಿ.
ಮೇಲಧಿಕಾರಿಗಳನ್ನು ಕರ್ಕೊಂಡು ಬಂದು ಸ್ಥಳವನ್ನು ಪರಿಶೀಲನೆ ಮಾಡ್ತೀರಾ ತಾವುಗಳು?
ನಾನು ಹೇಳ್ತಾ ಇದ್ದೀನಲ್ಲ, ಅವ್ರ ಗಮನಕ್ಕೆ ತಗೊಂಡ್ ಬಂದು ಮಾಡ್ತೀವಿ ಅಂತ.
ಅಲ್ಲ, ಗಮನಕ್ಕೆ ತಗೊಂಡ್ ಬರೋದ್ ಬೇರೆ ಮೇಡಮ್. ನೀವು ಗಮನಕ್ಕೆ ತಗೊಂಡ್ ಬರೋದೇನೋ, ನಾವೇ ಒಂದ್ ಪೋಸ್ಟ್ ಅಲ್ಲಿ ಒಂದ್ ಲೆಟರ್ ಬರ್ದನ ಪೋಸ್ಟ್ ಆಫೀಸಿಗೆ ಹಾಕಿ ಅವ್ರ ಗಮನಕ್ಕೆ ಹೋಗ್ಬಿಡುತ್ತೆ
ಹೌದು, ಮಾಡ್ತೀವಿ ಅಂತ ಹೇಳ್ತಿದ್ದೀನಲ್ಲ, ನಾನ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ನಾಳೆ ಮತ್ತೆ ಇನ್ನೊಂದು ಸಮಸ್ಯೆ ಆದ್ರೆ ಏನ್ ಮಾಡ್ತೀರಾ ಮೇಡಮ್? ನಾಳೆ ಇದೆ ಇವತ್ತು ಸಮಸ್ಯೆ ಆಗಿದೆ, ನಾಳೆ ಆದ್ರೆ ಏನ್
ಅಲ್ಲ ಮೇಡಮ್, 21ನೇ ತಾರೀಕು
ಅಲ್ಲ,
ಮಾಡ್ತೀರಾ?
ಮುಟ ನೀವೇ ಟೈಮ್
101 ಜನರಿಗೆ ನನ್ಗೆ ಉತ್ತರ ಕೊಡಕ್ಕಾಗಲ್ಲ.
ಅಲ್ಲಲ್ಲ,
ತಗೊಂಡ್ರೆ ಇನ್ನೇನ್ ಮಾಡೋದು?
ಈಗ ನಾನು ನೋಡಿ, ದಯವಿಟ್ಟು ನಾನು ಈಗಾಗ್ಲೇ ಈ ವಿಚಾರ ಮಾತಾಡಾಗಿದೆ, ಮತ್ತೆ ಅದನ್ನೇ ರಿಪೀಟ್ ಮಾಡಲ್ಲ ನಾನು, ಮತ್ತೆ ಅದನ್ನೇ ರಿಪೀಟ್ ಮಾಡಲ್ಲ.
ಉತ್ತರ ಕೊಡೋದಲ್ಲ ಮೇಡಮ್, ಇವಾಗ ಇಲ್ಲಿ ಕೇಳಿ ಇಲ್ಲಿ ಮೇಡಮ್, ನೀವು ಹೇಳೋದು ನಮಗೆ ಅರ್ಥ ಆಗುತ್ತೆ ಇಲ್ಲ ಅಂತಲ್ಲ. ನಾಳೆ ಇದೇ ಸಮಸ್ಯೆ ಆದ್ರೆ ನಾಳೆ ಏನ್ ಮಾಡ್ತೀರಾ?
ಮೇಡಮ್. ತಾವುಗಳು ಆಯ್ತು ಮೇಡಮ್,
ತಾರೀಕು ಅಂತೀರಲ್ಲ, ಅಲ್ಲಿವರೆಗೂ
ನಾಳೆ ಏನ್ ಮಾಡ್ತೀರಾ?
ಆಯ್ತು. ಈಗ ನೀವು 21ನೇ ತಾರೀಕು ಮೀಟಿಂಗ್ ಅನ್ನು ಮಾಡಿಬಿಟ್ಟು ಅದಕ್ಕೆ ಸಭೆಯನ್ನು ಕರೆದು ಗ್ರಾಮಸ್ಥರನ್ನು ಮತ್ತು ಫಾರೆಸ್ಟ್ ಇಲಾಖೆಯವ್ರನ್ನ ಸಭೆ ಕರೆದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಸೂಕ್ತ ಕ್ರಮ ತಗೊಳ್ತಾ ಇದ್ದೇವೆ ಅಂತ ಇದೆ.
ಹಾ ಹೌದು,
21ನೇ ತಾರೀಕಿನ ಮೇಲೆ ನೀವು ಸ್ಥಳ ಪರಿಶೀಲನೆ ಮಾಡ್ದೇನೆ ಅದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ತಾಲೂಕು ಕಚೇರಿಗೆ ಬಂದು ಶವ ಸಂಸ್ಕಾರವನ್ನ ಮಾಡಬಹುದಾ? ನಾವು ನಿಮಗೆ ಕೇಳ್ತಾ ಇರ್ತಕ್ಕಂತ ಒಂದು
ನಾನು ಅಷ್ಟ್ರೊಳಗೆ ಕ್ರಮ ವಹಿಸ್ತೀನಿ ಅಂತ ನಾನ್ ಮಾತು ಕೊಡ್ತಾ ಇದ್ದೀನಿ ಸರ್.
ಅಲ್ಲ ಮಾತು ಕೊಡ್ತಾ ಇದ್ದೀರಿ ಮೇಡಮ್, ಮುಂದಿನ ದಿನಗಳೇ ಆಗಲಿಲ್ಲ ಆ ಕೆಲಸ.
ಕ್ರಮ ವಹಿಸ್ತೀರಿ ಮೇಡಮ್, ಇಲ್ಲ ಅಂತಲ್ಲ, ಕ್ರಮ ವಹಿಸ್ತೀರಿ.
ನಾನ್ ಮಾಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಕ್ಕೆ ಅಲ್ಲ, ಕ್ರಮ ವಹಿಸ್ತೀರಿ ಇಲ್ಲ ಅಂತಲ್ಲ, ಅದಕ್ಕೆ ಸೂಕ್ತ,
ಕ್ರಮ ವಹಿಸ್ತೀನಿ.
21ನೇ ತಾರೀಕು ಒಳಗೆ ಇನ್ನೊಂದ್ ಯಾವ್ದಾದ್ರು ಅಪಘಾತ ಆದ್ರೆ ಅದಕ್ಕೆ ಯಾರು ಇದ್ ಮಾಡೋದು?
ಅದಕ್ಕೆ ಸರಿಯಾದ ಒಂದು ಇದು ಕೊಡ್ಲಿದ್ರೆ ಏನ್ ಮಾಡೋದು?
ನಾನು ಇವತ್ತಿನ ಮಾತ್ರ ಉತ್ತರ ಕೊಡ್ತಿದ್ದೀನಪ್ಪ. ಇಲ್ಲ ಒಬ್ರು ಮಾತಾಡಿ, ಇಲ್ಲ ಇವ್ರೊಬ್ರು ಮಾತಾಡ್ತಾ ಇದಾರಲ್ವಾ,
ಅಲ್ಲ ಅಲ್ಲ, ಮಾತಾಡ್ತಾ ಇದಾರೆ, ಇವರೇ ಮಾತಾಡ್ತಾ ಇದಾರೆ ಹಿರಿಯರು.
ಇಲ್ಲ ಮೇಡಮ್, ನಾನು ಹೇಳ್
ಅಲ್ಲ, ನಾಳೆ ದಿನ ಇನ್ನೊಂದ್ ಏನಾದ್ರು ಅಪಾಯ ಆದ್ರೆ ಏನ್ ಮಾಡೋದು ಅಂತ ಕೇಳ್ತಾ ಇರೋದು.
ಇವ್ರೊಬ್ರು ಮಾತಾಡ್ತಾ ಇದಾರಲ್ಲ, ಮತ್ತೆ ಇನ್ನೊಬ್ರು ಬರ್ತಾರೆ, ಇನ್ನೊಂದು ಕ್ವಶನ್ ಕೇಳ್ತಾರೆ.
ಅಲ್ಲ, 21ನೇ ತಾರೀಕು
ನಾನು ಇವತ್ತಿನ ಮಾತ್ರ ಹೇಳ್ತಾ ಇದ್ದೀನಿ ಸರ್, ದಯವಿಟ್ಟು ನಾನು ಹೇಳೋದನ್ನ ಕೇಳ್ಕೊಳ್ಳಿ. ಇವತ್ತು ಏನ್ ನಡೆದಿದೆ ಇದ್ರ ಬಗ್ಗೆ ನನ್ನ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೂ ತಗೊಂಡ್ ಬರ್ತೀನಿ. ನನ್ನ ಹಂತದಲ್ಲಿ ಕಾನೂನಾತ್ಮಕವಾಗಿ ಏನ್ ಕ್ರಮ ವಹಿಸ್ಬೇಕು ಅನ್ನೋದನ್ನ ನಾವು ಮಾಡ್ತೀವಿ. ದಯವಿಟ್ಟು ಮತ್ತೆ ಅದನ್ನೇ ಮತ್ತೆ ಪದೇ ಪದೇ ಕೇಳ್ಬೇಕು.
ಅಲ್ಲ, ಪದೇ ಪದೇ ಕೇಳಬೇಡಿ ಅಂತಂದ್ರೆ ಅಷ್ಟ್ರೊಳಗಾಗಿನೇ ಯಾರಾದ್ರೂ ತೀರ್ಕೊಂಡ್ರೆ ಆ ಸಮಸ್ಯೆಗೆ ಏನ್ ಮಾಡ್ಬೇಕು ಪರಿಹಾರ?
ಏನಾದ್ರು ಆದ್ರೆ ಮಧ್ಯೆ ಏನಾದ್ರು ಆದ್ರೆ
ನಾನು ಇವತ್ತಿನ ಮಾತ್ರ ಹೇಳ್ತಿದ್ದೀನಿ, ದಯವಿಟ್ಟು.
ಅಲ್ಲ ಮೇಡಮ್, ಇವತ್ತಿನ ಪರಿಹಾರ ಮುಗ್ದಂಗ ಆಯ್ತಲ್ವಾ?
ನಾನು ಇವತ್ತಿನ ನಾನು ಹೇಳ್ತಾ ಇದ್ದೀನಿ. ನಾನ್ ನಾಳೆ ಭವಿಷ್ಯ ಹೇಳಕ್ ನಾನಾಗಲ್ಲದಿಲ್ಲ,
ಆದ್ರೆ ಆದ್ರೆ ಏನಾಗುತ್ತೆ
ನೀವು ಅಧಿಕಾರಿಗಳು ನಾಳೆ ಭವಿಷ್ಯ ಹೇಳ್ರಿ ಅಂತ ಕೇಳ್ತಾ ಇಲ್ಲ ನಾವು.
ನಾಳೆ ನೀವು ಹೇಳಕ್ಕಾಗಲ್ಲ, ನಾನು ಹೇಳಕ್ಕಾಗಲ್ಲ ರೀ.
ಹೇಳಕ್ಕಾಗಲ್ಲ ಮೇಡಮ್. ಅದನ್ನೇ ಹೇಳಿದ್ರೆ ಅದನ್ನ ಅವಾಗ ಯಾವಾಗ
ಅಲ್ಲ,
ಭವಿಷ್ಯ ನಾನು ಹೇಳಕ್ಕಾಗಲ್ಲ, ನೀವು ಹೇಳಕ್ಕಾಗಲ್ಲ.
ಯಾವ ರೀತಿ ಕ್ರಮ ತಗೊಳ್ತೀರಿ ಅಂತ ಹೇಳ್ತಿರೋದು.
ನಾವು ಭವಿಷ್ಯ.
ನಾನು ಇವತ್ತಿನ ವಿಚಾರನ ನಾನ್ ಹೇಳ್ತಾ ಇದ್ದೀನಲ್ಲ, ಕಾನೂನಾತ್ಮಕವಾಗಿ.
ಆಯ್ತು, ಇವತ್ತಿನ ವಿಚಾರ ನೀವು ಕ್ರಮ ತಗೊಂಡಿದ್ದೀರಿ.